ಕತೆ ತುಂಡು ಭೂಮಿ. ರಚನೆ ಮತ್ತು ಓದು Raghavendra ಡಿ ಆಲೂರು. ಮುಂಜಾನೆ ಬಸ್ಸಿಂದಿಳಿದ ನನಗೆ ಊರಿನ ಹಾದಿ ಕ್ರಮಿಸುತ್ತಿದ್ದಂತೆ ಇಂದ್ಯಾಕೋ ಬಿಕೋ ಅನಿಸುತ್ತಿತ್ತು. ನಾನೇ ಹಾದಿ ತಪ್ಪಿ ಅಪರಿಚಿತ ಹಳ್ಳಿಗೆ ಕಾಲಿಟ್ಟನೇ ಅನಿಸಿತು. ಹಾದಿಯುದ್ದಕ್ಕೂ ಪರಿಚಿತ ಮುಖಗಳೇ ಎದುರು ಬಂದರೂ ಗುರುತಿಸದ ಮಂಜು ನನ್ನ ಕಣ್ಣಿಗೆ ಆವರಿಸಿತ್ತು. ಇಷ್ಟಕ್ಕೂ ನಿನ್ನೆ ತಡರಾತ್ರಿಯಲ್ಲಿ ಅಮ್ಮ ಫೋನ್ ಮಾಡಿ, ಮಹೇಶ ಈಗಲೇ ಬಸ್ಸತ್ ಎಂದು ಕಳವಳದಲ್ಲಿ ಹೇಳಿದಾಗ ನನಗೆ ಗಾಬರಿಯಾಗಿತ್ತು. ಬಳಿಕ ಅಪ್ಪಯ್ಯ ಎಂತೋ ವಿಷಯ ಮಾತಾಡೋಕ್ಕಿತ್ತಂತೆ, ನಿಂಕೊಡು ಬೇಗ ಬಪ್ಕೆ ಹೇಳಿರು ಎಂದು ಅಮ್ಮ ಮುಂದುವರಿದು ಹೇಳಿದಾಗ ನನಗೆ ಸ್ವಲ್ಪ ಸಮಾಧಾನವಾಗಿತ್ತು. ನಾಳೆ ಶನಿವಾರ, ಆದ್ದರಿಂದ ಆಫೀಸ್ಗೆ ಹೋಗಬೇಕಾದ ರಗಳೇ ಇಲ್ಲ ಎಂದು ತಡರಾತ್ರಿಯಲ್ಲಿ ಮೆಜೆಸ್ಟಿಕ್ಗೆ ಬಂದು ಕೆಂಪು ಬಸ್ಸಿನ ಸೀಟನ್ನು ಹಿಡಿಯಬೇಕಾದರೆ ಬಹಳ ಒದ್ದಾಡಬೇಕಾಯಿತು. ಶುಕ್ರವಾರ ಊರಿಗೆ ಹೋಗುವ ಬಸ್ಗಳೆಲ್ಲ ಬಹಳ ರಶ್ ಇದ್ದ ಕಾರಣ ಮುಂಗಡ ಟಿಕೆಟ್ ಕಾಯ್ದಿರಿಸಿದವರಿಗೆ ಸುಲಭ ಮತ್ತು ಸುಗಮವಾಗುತ್ತಿತ್ತು. ಹೇಗೋ ಕಷ್ಟಪಟ್ಟು ಸೀಟ್ ಹಿಡಿದು ಕುಳಿತೆ. ಬೆಳಿಗ್ಗೆ ಬಸ್ಸಿಂದಿಳಿದು ಮನೆಯ ಅಂಗಣ ಸೇರುವವರೆಗೂ ಆತಂಕ ಮನದಲ್ಲಿತ್ತು. ಮನೆ ಪ್ರವೇಶಿಸುತ್ತಿದ್ದಂತೆ ಅಮ್ಮ ಕಾಣಿಸಿದಳು. ಮನೆಯಲ್ಲಿ ನೀರವ ಮೌನ ಮನೆ ಮಾಡಿತ್ತು. ಅಮ್ಮ, ಅಪ್ಪಯ್ಯ ಎಲ್ಲಿ ಎಂದು ಕೇಳಿದೆ. ಅಪ್ಪಯ್ಯ ಕೋಣೆಯಲ್ಲಿ ಮಲಗಿದ್ದಾರೆ ಎಂದು ಅವಳ ಕೆಲಸದಲ್ಲಿ ನಿರತಳಾದಳು. ಅಪ್ಪಯ್ಯನನ್ನ ಕಾಣಬೇಕೆನಿಸಿತು. ಅಪ್ಪ ರಾತ್ರಿ ಇಡೀ ಮಲಗದೆ ಈಗ ಮಲಗಿರಬೇಕು ಎಂದು ಸುಮ್ಮನಾದೆ. ಮೊನ್ನೆ ಸಂಜೆ ಚಿಕ್ಕಪ್ಪಯ್ಯ ಮನೆಗೆ ಬಂದು ಹೋದಾಗಿನಿಂದ ಅಪ್ಪಯ್ಯ ಮಂಕಾಗಿ ಹೋಗಿದ್ದಾರೆ. ಮಾತಿಲ್ಲ. ಎಲ್ಲೆಲ್ಲ ಸುತ್ತು ತಿರುಗುವುದು, ಮೂಲೆಯಲ್ಲಿ ಕುಳಿತುಕೊಳ್ಳುವುದು, ಚಹಾ ತಿಂಡಿ ಊಟ ಹೊತ್ತಿಂದೊತ್ತಿಗೆ ಮಾಡದೆ ಏನೋ ಕಳೆದುಕೊಂಡಂತೆ ರಾತ್ರಿ ಇಡೀ ನಿದ್ದೆಯಲ್ಲೂ ಕನವರಿಸುವುದು ಮಾಡುತ್ತಿದ್ದರಂತೆ. ಅಮ್ಮನಿಗೆ ಇದೆಲ್ಲ ಹೊಸತು. ಅಪ್ಪಯ್ಯ ಹೀಗೆ ಮಾಡಿದ್ದು ಅಮ್ಮ ಯಾವತ್ತೂ ಕಂಡಿರಲಿಲ್ಲ. ಅದಕ್ಕೆ ಭಯವಾಗಿ ನನ್ನ ಕರೆಸಿದ್ದಳು. ಅಂದು ಚಿಕ್ಕಪ್ಪಯ್ಯ ಬಂದು, ಇನ್ನೊಂದು ವಾರದಾಗೆ ಈ ಮನೆ ಬಿಡ್ಕ್, ಜಾಗನೂ ಬಿಡ್ಕ್, ಇದು ನನ್ನ ಹೆಸರಿಗಾಯ್ತು, ನಿಂಗೇನಿದ್ರಾಗ ಹಕ್ಕಿಲ್ಲ, ಎತ್ಲಗಾರು ನೀ ಹೋಯ್ ಸಾಯ್ ಎಂದು ಗಟ್ಟಿ ತುಂಡು ಮಾಡಿ ಹೇಳಿದಾಗ ಅಮ್ಮ ಚಿಕ್ಕಪ್ಪಯ್ಯಗೆ ತಂದ ತುಂಬಿದ ಚಾಲೋಟ ಕೈಯಿಂದ ತಪ್ಪಿತ್ತಂತೆ.
ಅಜ್ಜಯ್ಯನ ಎರಡು ಮಕ್ಕಳಲ್ಲಿ ಹಿರಿಯವರಾದ ಅಪ್ಪಯ್ಯ ಸಂಪೂರ್ಣ ಮನೆಯ ಜವಾಬ್ದಾರಿ ಹೊತ್ತಿದ್ದರು. ಎಳೆಯ ವಯಸ್ಸಿನಲ್ಲಿಯೇ ಕೆಲಸ ಮಾಡಲು ಆರಂಭಿಸಿದ ಅಪ್ಪಯ್ಯ ಹಿರಿಯವರಿಂದ ಪಡೆದ ಆಸ್ತಿ ಪಾಸ್ತಿ ಅಂತ ಏನೂ ಇದ್ದಿರಲಿಲ್ಲ. ಒಡೆಯರಿಂದ ಸಿಕ್ಕ ತುಂಡು ಭೂಮಿಯಲ್ಲಿ ಒಂದು ಜೋಪಡಿ ಮಾಡಿಕೊಂಡು ಅಲ್ಲೇ ಕೂಲಿ ನಾಲಿ ಮಾಡಿ ಬದುಕಿದ್ದರು. ಅಪ್ಪಯ್ಯನ ಮದುವೆ, ಚಿಕ್ಕಪ್ಪಯ್ಯನ ವಿದ್ಯಾಭ್ಯಾಸ, ಚಿಕ್ಕಪ್ಪಯ್ಯನ ನೌಕರಿ, ಅವರ ಮದುವೆ ಎಲ್ಲ ಅಪ್ಪಯ್ಯನ ಆದಾಯದಲ್ಲಿಯೇ ನಡೆದಿತ್ತು. ಮನೆಗೆ ಹಿರಿಯ ಮಗನಾದವರ ಪಾಡು ಅತ್ಯಂತ ಕಷ್ಟದ ಪಾಡು. ಜೊತೆಗೆ ಇದ್ದ ಒಬ್ಬ ತಂಗಿಯ ಮದುವೆ, ನನ್ನ ವಿದ್ಯಾಭ್ಯಾಸ ಎಲ್ಲವೂ ಅವರ ಚಿಕ್ಕ ಗಳಿಕೆಯಲ್ಲೇ ಸಾಗಬೇಕಿತ್ತು. ಪರಿಣಾಮ ಮೈತುಂಬ ಸಾಲ ಅದಾಗಲೇ ಬೆಳೆದಿತ್ತು. ಈಗ ನನ್ನ ನೌಕರಿಯಿಂದ ಒಂದಿಷ್ಟು ಸಮಾಧಾನ ಅಪ್ಪಯ್ಯನ ನೆಮ್ಮದಿಗೆ ಕಾರಣವಾಗಿತ್ತು. ಚಿಕ್ಕಪ್ಪಯ್ಯ ಮೊದಲಿನಿಂದಲೂ ಸ್ವಾರ್ಥಿಯಾಗಿ ಜೀವಿಸುತ್ತಿದ್ದರು. ಮದುವೆಯಾದ ಮೇಲೆ ಅಂತೂ ಇನ್ನಷ್ಟು ಸ್ವಾರ್ಥಿಯಾದರು. ಕೈತುಂಬ ಬರುವ ಸಂಬಳ, ನೌಕರಿ ಇರುವ ಹೆಂಡತಿ, ಮನೆಯಲ್ಲೇ ಕೂತು ತಿನ್ನುವಷ್ಟು ಸಿರಿತನವಿದ್ದರೂ ಆಸೆ ಯಾರನ್ನ ಬಿಟ್ಟಿದೆ? ಚಿಕ್ಕಪ್ಪಯ್ಯ ಅಂತಹ ಆಸೆ ಬುರುಕರ ಸಾಲಿನಲ್ಲಿ ಮೊದಲು ನಿಲ್ತಾರೆ. ಅಪ್ಪಯ್ಯನ ಜೊತೆ ನಾವು ಈಗಿರುವ ಮನೆ ಯಾವುದೇ ರೆಕಾರ್ಡ್ ಇಲ್ಲದೆ ಸರ್ಕಾರಿ ಭೂಮಿ. ಸ್ವಾಧೀನಕ್ಕೆ ಕೊಟ್ಟು ಹಲವು ಸಮಯವಾದರೂ ಇನ್ನೂ ಭೂಮಿ ಖಾತೆಗೆ ಸೇರಲೇ ಇಲ್ಲ. ಸರಿಯಾದ ಮಾಹಿತಿ ಕೊಟ್ಟವನೂ ಇಲ್ಲ. ನಾನು ಬೆಂಗಳೂರಿನಲ್ಲಿ ಕೆಲಸದಲ್ಲಿ ತೊಡಗಿದ ಮೇಲೆ ನನಗೂ ಈ ಬಗ್ಗೆ ತಿಳಿಯಲು ಆಗಿಲ್ಲ. ಚಿಕ್ಕಪ್ಪಯ್ಯ ದುಡ್ಡಿನ ಬಲದಿಂದಲೇ ಇರುವ ಈ ತುಂಡು ಭೂಮಿಯನ್ನು ಅದಾಗಲೇ ಅವರ ಹೆಸರಿಗೆ ಮಾಡಿಸಿಕೊಂಡಿದ್ದರು. ಅಪ್ಪನಲ್ಲೂ ದುಡ್ಡು ಪಡೆದ ಅಧಿಕಾರಿ ನಮಗೆ ದ್ರೋಹ ಬಗೆದಿದ್ದ. ಒಟ್ಟಾರೆಯಾಗಿ ಅಪ್ಪಯ್ಯ ಚಿಕ್ಕಪ್ಪಯ್ಯನ ಕೆಲಸದಿಂದ ನೊಂದಿದ್ದಾರೆ. ಊರ ಮಂದಿ, ನೆಂಟರು, ಆಪ್ತರು ಎಲ್ಲ ಈ ಬಗ್ಗೆ ಅಪ್ಪಯ್ಯನಲ್ಲಿ ಮೊದಲೇ ತಿಳಿಸಿದ್ದರು. ಆದರೆ ಅಪ್ಪಯ್ಯ ಇದನ್ನು ನಂಬಿರಲಿಲ್ಲ. ಮೊನ್ನೆ ಚಿಕ್ಕಪ್ಪಯ್ಯ ಬಂದು ಹೇಳಿದ್ದನ್ನು ಕೇಳಿ ಆಕಾಶವೇ ಕಳಚಿ ಬಿದ್ದಂತೆ ಮಾತನಾಡುವ ಶಕ್ತಿ ಕಳೆದುಕೊಂಡಿದ್ದರು. ಅಪ್ಪಯ್ಯ ಇನ್ನೊಬ್ಬರ ಹಣಕ್ಕೆ, ಸೊತ್ತಿಗೆ ಆಸೆ ಪಟ್ಟವರಲ್ಲ, ಇನ್ನೊಬ್ಬರ ತಂಟೆಗೆ ಹೋದವರಲ್ಲ. ಅವರಾಯಿತು, ಅವರ ಕೆಲಸವಾಯಿತು, ಹಾಗೆ ಬದುಕಿದವರು. ಚಿಕ್ಕಪ್ಪಯ್ಯ ಹೀಗೆ ಮಾಡುತ್ತಾನೆ ಎಂದು ಅವರು ಕನಸಲ್ಲೂ ಊಹಿಸಿರಲಿಲ್ಲ. ಎಲ್ಲ ಕಾಲದ ಮಹಿಮೆ. ಮನುಷ್ಯನ ಮನಸ್ಸು ಗಳಿಗೆ ಗಳಿಗೆಗೂ ಬದಲಾಯಿಸುತ್ತಿರುತ್ತದೆ. ಅಪ್ಪಯ್ಯನ ಈ ಸ್ಥಿತಿ ನನ್ನ ಬಲವನ್ನು ಕುಗ್ಗಿಸಿತ್ತು. ಅಮ್ಮನಿಗೆ, ಅಪ್ಪಯ್ಯನಿಗೆ ಧೈರ್ಯ ಹೇಳುವ ಪ್ರಯತ್ನ ನನ್ನದಾಗಿತ್ತು. ಸ್ನಾನ ಮಾಡಿ ಚಹಾ ಕುಡಿದು ಅಪ್ಪಯ್ಯನ ಬಳಿ ಹೋದೆ. ಅಪ್ಪ ಎದ್ದು ಕುಳಿತಿದ್ದರು. ನನ್ನ ಕಂಡವರೇ ಚಿಕ್ಕ ಮಗುವಿನಂತೆ ಅಪ್ಪಿ ಅಳತೊಡಗಿದರು. ನನಗೆ ಎದುರಿಸಲಾಗಲಿಲ್ಲ. ಸಾಮಾನ್ಯವಾಗಿ ನನ್ನ ಕಣ್ಣು ನೀರಿಗೆ ಅವಕಾಶ ಕೊಡುತ್ತಿರಲಿಲ್ಲ. ಆದರೆ ಅಪ್ಪಯ್ಯನ ಸ್ಥಿತಿಗೆ ನನ್ನ ಕಣ್ಣು ತೇವಗೊಂಡಿತು. ಅಪ್ಪಯ್ಯ, ನಾನಿದ್ದೇನೆ, ಹೆದರಬೇಡಿ. ನಿಮ್ಮನ್ನು ಸಾಕುವ ಶಕ್ತಿ ನಿಮ್ಮಿಂದ ನನಗೆ ದಕ್ಕಿದೆ. ಬನ್ನಿ, ಬೆಂಗಳೂರಿಗೆ ಇಂದೇ ಹೊರಡೋಣ ಎಂದೆ. ಅಪ್ಪ ಇನ್ನಷ್ಟು ಅತ್ತರು. ಚಿಕ್ಕಪ್ಪಯ್ಯನ ಕುರಿತು ಮಾತನಾಡಲು ಪ್ರಯತ್ನಿಸಿದರು. ನಾನು ತಡೆದೆ. ಬೇಡ, ಯಾರ ಬಗ್ಗೆ ಮಾತು ಬೇಡ. ಮನುಷ್ಯನ ಬದುಕು ಹೀಗೆ, ಅದಕ್ಕೆ ಶಾಶ್ವತವಾದ ನೆಲೆ ಇಲ್ಲ. 3 ದಿನದ ಬಾಳು ಬದುಕಬೇಕಷ್ಟೆ. ಅದಕ್ಕೆ ವಿಧಿ ನಿಮಿತ್ತವಾಗಿ ನಾವು ವರ್ತಿಸಲೇಬೇಕು ಎಂದೆ. ಅಪ್ಪ ಸುಮ್ಮನಾದರು. ಅಮ್ಮ ಬಟ್ಟೆ ಬರೆ ಕಟ್ಟತೊಡಗಿದರು. ನನಗೆ ಮುಂಜಾನೆ ಕಂಡ ದೃಶ್ಯ ಮತ್ತೆ ಗೋಚರಿಸಿತು. ಊರು ಹೊಸದಾಗಿ ರೂಪುಗೊಂಡ ಹಾಗಾಯಿತು. ಭಾರವಾದ ಮನಸ್ಸಿನಲ್ಲಿ ಕೋಣೆಯಿಂದ ಹೊರಬಂದೆ. ಧನ್ಯವಾದಗಳು.